ಹಾಯ್ ಫ್ರೆಂಡ್ಸ್, ನಮಸ್ತೆ. Karna Karna ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕರ್ಣನು ಅಂಗರಾಜ್ಯವನ್ನು ಆಳಿದವನು ಹಾಗೂ ಮಹಾಭಾರತ ಯುದ್ಧದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನೆಂದು ಗುರುತಿಸಲಾಗಿದೆ. Karna ಕುಂತಿಯ ಮೊದಲ ಪುತ್ರ ಮತ್ತು ದುರ್ಯೋಧನನ ಆಪ್ತ ಮಿತ್ರ. ಈತ ಸೂರ್ಯ ದೇವನ ಮಗ. ಈತನನ್ನು ದಾನ, ಶೂರ, ವೀರ ಕರ್ಣನೆಂದು ಸಹ ಕರೆಯಲಾಗುತ್ತದೆ. ಕರ್ಣನ ದಾನ ಧರ್ಮ ಕಾರ್ಯವನ್ನು ಮೀರಿಸುವವರು ಭೂಮಿಯ ಮೇಲೆ ಮತ್ತೊಬ್ಬರಿರಲು ಸಾಧ್ಯವೇ ಇಲ್ಲ. ಕರ್ಣನದ್ದು ಉದಾರ ಗುಣ. ಆತನ ಬಳಿ ಏನೇ ದಾನವಾಗಿ ಕೇಳಿದ್ರೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ಇಂತಹ ಉದಾರಿಯಾದ ಕರ್ಣನು ಶಾಪಕ್ಕೆ ಗುರಿಯಾದ. ಕರ್ಣನಿಗೆ ಶಾಪವನ್ನ ನೀಡಿದವರಾರು? ಹಾಗಿದ್ರೆ ಕರ್ಣನಿಗೆ ಏನೆಂದು ಶಾಪ ನೀಡಲಾಯಿತು ಎಂಬುದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಕೇಳಿ. ಮಹಾಭಾರತ ಕಥೆಯನ್ನು ಕೇಳುವಾಗ ಅಥವಾ ಓದುವಾಗ ಅದರಲ್ಲಿ ಕರ್ಣನ ಉಲ್ಲೇಖ ಖಂಡಿತ ಇದ್ದೇ ಇರುತ್ತದೆ. ಕರ್ಣನಿಗೆ ತನ್ನ ತಾಯಿಗಿಂತಲೂ ಆಪ್ತ ಮಿತ್ರನೆನಿಸಿಕೊಂಡ ದುರ್ಯೋಧನನೊಂದಿಗೆ ಬಾಂಧವ್ಯ ಹೆಚ್ಚಾಗಿತ್ತು. ಮಹಾಭಾರತದಲ್ಲಿ ಹೆಚ್ಚು ಅವಮಾನಕ್ಕೆ ಒಳಗಾದವನು Karna. ಯಾಕೆಂದರೆ ಕರ್ಣನ ಜನ್ಮಕುಲದ ಬಗ್ಗೆ ತಿಳಿಯದ ಕೌರವರು ಆತನನ್ನು ಯಾವಾಗಲೂ ಸೂತಪುತ್ರ ಎಂದು ಹೀಯಾಳಿಸ್ತಾ ಇದ್ರು, ಅವಮಾನಿಸುತ್ತಲೇ ಇದ್ದರು. ಈ ಕಾರಣಕ್ಕಾಗಿ Karna ಕೌರವರಿಂದ ದೂರವಿರಲು ಬಯಸ್ತಾ ಇದ್ದ. ಆದರೆ ದುರ್ಯೋಧನ ಎಂದಿಗೂ ಈತನನ್ನು ಸೂತಪುತ್ರ ಎಂದವನಲ್ಲ, ಅವಮಾನಿಸಿದವನಲ್ಲ. ತುಂಬಿದ ಸಭೆಯಲ್ಲಿ ಕರ್ಣನನ್ನು ಸೂತಪುತ್ರನೆಂದು ಅವಮಾನಿಸಿದ್ರು. ದುರ್ಯೋಧನ ಅದನ್ನು ಖಂಡಿಸಿ ಕರ್ಣನೊಂದಿಗೆ ಜೊತೆಯಾಗಿ ನಿಲ್ಲುತ್ತಿದ್ದ. ಒಮ್ಮೆ ಕರ್ಣನು ತನ್ನ ರಾಜ್ಯವಾದ ಅಂಗರಾಜ್ಯದ ಬೀದಿಯಲ್ಲಿ ಕುದುರೆ ಸವಾರಿ ಮಾಡಿಕೊಂಡು ಹೋಗುತ್ತಿರುವಾಗ ಒಂದು ಪುಟ್ಟ ಮಗು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನೋಡುತ್ತಾನೆ. ಆಗ Karna ಸವಾರಿಯನ್ನು ಅಲ್ಲಿಯೇ ನಿಲ್ಲಿಸಿ ಆ ಪುಟ್ಟ ಬಾಲಕಿಯ ಬಳಿ ಬಂದು ಅಳಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಆ ಮಗು, ನಾನು ಮನೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದ ತುಪ್ಪ ಕೆಳಗೆ ಬಿದ್ದು ಮಣ್ಣು ಪಾಲಾಯಿತು. ಈಗ ನಾನು ಹೀಗೆ ಹೋದರೆ ಮನೆಯಲ್ಲಿ ಸುಮ್ಮನೆ ಬಿಡುವುದಿಲ್ಲ ಎಂದು ಅಳಲು ತೋಡಿಕೊಳ್ಳುತ್ತಾಳೆ. ಆಗ Karna ಮಗುವಿಗೆ ಬೇರೆ ತುಪ್ಪ ನೀಡುವುದಾಗಿ ಹೇಳುತ್ತಾನೆ. ಇದಕ್ಕೆ ಒಪ್ಪದ ಮಗು ತನಗೆ ಅದೇ ತುಪ್ಪ ಬೇಕೆಂದು ಹಠ ಹಿಡಿಯುತ್ತದೆ. ಕರ್ಣನಿಗೆ ಅಳುತ್ತಿದ್ದ ಮಗುವಿನ ಸಹಾಯ ಮಾಡದೆ ಹಾಗೆ ಹಿಂದಿರುಗಿರಲು ಮನಸ್ಸು ಕೇಳಲಿಲ್ಲ. ಆಗ ಅವನು ತುಪ್ಪ ಹೀರಿಕೊಂಡ ಮಣ್ಣನ್ನು ತನ್ನ ಎರಡೂ ಕೈಗಳಲ್ಲಿ ತೆಗೆದುಕೊಂಡು ಶಕ್ತಿಯಿಂದ ಬಲವಾಗಿ ಹಿಂಡಿದನು. ಆಗ ಮಣ್ಣಿನಲ್ಲಿ ಸೇರಿಕೊಂಡಿದ್ದ ತುಪ್ಪ ಹನಿ ಹನಿಯಾಗಿ ಮಗು ಹಿಡಿದಿದ್ದ ಪಾತ್ರೆಯಲ್ಲಿ ಬೀಳುತ್ತದೆ. ತುಪ್ಪ ಪಾತ್ರೆ ತುಂಬುತ್ತಿದ್ದಂತೆ ಮಗುವಿನ ಮುಖದಲ್ಲಿ ನಗು ಕಾಣಿಸಿತು. ಆದರೆ ಅದೇ ಸಮಯದಲ್ಲಿ ಸ್ತ್ರೀಯೋರ್ವಳ ರೋದನೆಯು ಕರ್ಣನಿಗೆ ಮಣ್ಣಿನಿಂದ ಕೇಳಿಸತೊಡಗಿತು.
ಭೂಮಿ ತಾಯಿ ಕರ್ಣನನ್ನ ಕುರಿತು, ನೀನು ನನಗೆ ಇಂದು ನೀಡಿದ ನೋವಿಗೆ ನಿನ್ನ ಜೀವನದ ನಿರ್ಣಾಯಕ ಕ್ಷಣದಲ್ಲಿ ನಿನ್ನ ರಥವನ್ನು ನಾನು ಹಿಡಿದುಕೊಳ್ಳುತ್ತೇನೆ ಎಂದು ಶಪಿಸುತ್ತಾಳೆ. ಈ ನಿರ್ಣಾಯಕ ಕ್ಷಣ ಮಹಾಭಾರತ ಯುದ್ಧದ ಸಮಯದಲ್ಲಿ ಸಂಭವಿಸುತ್ತದೆ. ಕರ್ಣನ ರಥದ ಒಂದು ಚಕ್ರ ಭೂಮಿಯಲ್ಲಿ ಹುದುಗಿ ಹೋಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕೂಡ ಕರ್ಣನಿಗೆ ರಥದ ಚಕ್ರವನ್ನ ಮೇಲೆತ್ತಲು ಸಾಧ್ಯವಾಗುವುದಿಲ್ಲ. ಆಗ ಅವನು ಭೂದೇವಿ ನೀಡಿದ ಶಾಪವನ್ನ ನೆನಪಿಸಿಕೊಳ್ಳುತ್ತಾನೆ. ಕರ್ಣನಿಗೆ ಕೇವಲ ಭೂದೇವಿಯ ಶಾಪ ಮಾತ್ರ ಮಹಾಭಾರತ ಯುದ್ಧದ ಸಮಯದಲ್ಲಿ ಆಪತ್ತನ್ನುಂಟು ಮಾಡಿರುವುದು ಮಾತ್ರವಲ್ಲ, ಪರಶುರಾಮರ ಶಾಪವು ಕರ್ಣನ ಸಾವಿಗೆ ಒಂದು ರೀತಿಯಲ್ಲಿ ಕಾರಣವಾಗುತ್ತದೆ. ಯಾಕೆಂದರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನು ತನ್ನ ದಿವ್ಯಾಸ್ತ್ರದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದಾಗ ಕರ್ಣನು ಪರಶುರಾಮರು ನೀಡಿದ್ದ ಶಾಪದಿಂದ ಯಾವ ಬಾಣವನ್ನು ಹೂಡಬೇಕೆಂಬುದನ್ನೇ ಮರೆತು ಬಿಡುತ್ತಾನೆ. ಇದರಿಂದ ಕರ್ಣನು ಮಹಾಭಾರತ ಯುದ್ಧ ಭೂಮಿಯಲ್ಲಿ ಸಾವಿಗೀಡಾಗುತ್ತಾನೆ.